ಇತ್ತೀಚೆಗೆ ವಿಧಾನಸಭೆ ಅಧಿವೇಶನ ಏನು ನಡೀತಾ ಇದೆ, ಅಧಿವೇಶನದಲ್ಲಿ ಈಗಿನ ಸರ್ಕಾರದ ಹಲವಾರು ಅಕ್ರಮಗಳು, ಆ ಅಕ್ರಮಗಳನ್ನು ಇವತ್ತು ಸಮಜಾಯಿಷಿ ಕೊಡ್ತಕ್ಕಂಥದ್ದು ಎಷ್ಟು ಕಸರತ್ತು ನಡೀತಾ ಇದೆ ಈ ಸರ್ಕಾರದಿಂದ, ಈ ರಾಜ್ಯದ ಮುಖ್ಯಮಂತ್ರಿಗಳಿಂದ. ಅದಷ್ಟೇ ಅಲ್ಲ, ಈ ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡಲಿಕ್ಕಾಗದೆ ಒಂದು ದಿನ ನಾಲ್ಕು ಜನ ಮಂತ್ರಿಗಳ ಮುಖಾಂತರ ಸಮಜಾಯಿಷಿ ಕೊಡ್ತಾರೆ. ಈ ರಕ್ಷಣೆಯನ್ನು ಯಾವ ರೀತಿ ಪಡ್ಕೊಳ್ಳಿಕ್ಕೆ ಪಾಪ ಅವರ ಪ್ರಯತ್ನ ನೋಡಿದಾಗ ನಿಜಕ್ಕೂ ಇಂಥ ಒಂದು ಪರಿಸ್ಥಿತಿ ಬರಬಾರದಾಗಿತ್ತು ರಾಜ್ಯದ ಮುಖ್ಯಮಂತ್ರಿಗೆ ಅನ್ನೋದು ನನ್ನ ಅಭಿಪ್ರಾಯ. ವಿಧಾನಸಭೆಯ ಕಲಾಪದಲ್ಲಿ ಉತ್ತರ ಕೊಡಲಿಕ್ಕಾಗದೆ ಒಂದು ಪ್ರಾಯೋಜಿತವಾದಂಥ ಮಾಧ್ಯಮದ ಸ್ನೇಹಿತರನ್ನ ಉದ್ದೇಶಿಸಿ ಮಾತನಾಡಿದ್ರು. ಪ್ರಾಯೋಜಿತ ಕಾರ್ಯಕ್ರಮ ರಾಜ್ಯದ ಎಲ್ಲ ನಮ್ಮ ಚಾನಲ್ಗಳೇನಿದೆ, ಚಾನಲ್ಗಳಲ್ಲಿ ಅವರ ನೇರವಾದ ನಾಡಿನ ಜನತೆಗೆ ಕೊಟ್ಟಂಥ ಸಂದೇಶ, ನೂರ ಎಂಬತ್ತೇಳು ಕೋಟಿ ಎಲ್ಲ ದುಡ್ಡು ನುಂಗಾಕಿರೋದು ತೊಂಬತ್ನಾಲ್ಕು ಕೋಟಿ ಅಂತೇಳಿ ಪಾಪ ಅವ್ರು ಏನು ಹೇಳ್ತಾರೆ, ತೊಂಬತ್ನಾಲ್ಕು ಕೋಟಿ ತಿಂದರೂ ಭ್ರಷ್ಟಾಚಾರವೇ, ತೊಂಬತ್ತು ಕೋಟಿ ತಿಂದರೂ ಭ್ರಷ್ಟಾಚಾರ, ತೊಂಬತ್ತು ರೂಪಾಯಿ ತಿಂದರೂ ಭ್ರಷ್ಟಾಚಾರವೇ, ತೊಂಬತ್ನಾಲ್ಕು ಕೋಟಿ ಅಷ್ಟೇ ಅಕ್ರಮ ಅಂತಕ್ಕಂಥದ್ದು ಏನು ಹೇಳ್ತಾರೆ. ಈ ರೀತಿಯ ಅಕ್ರಮ ಈ ಸರ್ಕಾರದಲ್ಲಿ ನಡೀತಂಥ ಸಂದರ್ಭದಲ್ಲಿ ಆ ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಳ್ಳದಿದ್ರೆ ಈ ಅಕ್ರಮ ಹೊರಗೆ ಬರ್ತಿತ್ತ? ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ನಿಗಮಗಳೇನಿದ್ದಾವೆ ಆ ನಿಗಮಗಳಿಗೆ ಇನ್ನು ದುಡ್ಡನ್ನು ನಾವು ಕೊಡೋದಿಲ್ಲ, ಇನ್ನು ಖಜಾನೆಯಿಂದಲೇ ನಾವು ನೇರವಾಗಿ ಕೊಡ್ತಕ್ಕಂಥ ವ್ಯವಸ್ಥೆ ತರ್ತೀವಿ, ನಿಗಮಕ್ಕೆ ಕೊಟ್ಟಿರ್ತಕ್ಕಂಥ ಹಣವೆಲ್ಲ ಹಣವನ್ನು ಖಜಾನೆಗೆ ವಾಪಸ್ಸು ವರ್ಗಾಯಿಸಲಿಕ್ಕೆ ಹೇಳ್ತಾ ಇದ್ದೇವೆ ಅಂತೇಳಿ ಇವತ್ತು ಅಧಿಕಾರಿಗಳು ಹೇಳಿಕೆ ಕೊಟ್ಟಿದ್ದಾರೆ. ಇದನ್ನ ನಾನು ಸಾವಿರದ ಒಂಬೈನೂರ ತೊಂಬತ್ತು ಎರಡು ಸಾವಿರದ ಹದಿನೇಳು ಎರಡು ಸಾವಿರದ ಹದಿನೇಳರಲ್ಲೇ ಈ ರಾಜ್ಯದಲ್ಲಿ ನಡೆಯತಕ್ಕಂಥ ಪ್ರಕರಣಗಳೇನು ಹಣದ ಅವ್ಯವಹಾರಗಳು ನಡೀತಾ ಇದೆ, ಒಂದು ಬಾರಿ ಎಲ್ಲ ಇಲಾಖೆಯಲ್ಲಿರ್ತಕ್ಕಂಥ ಎಫ್ ಡಿ ಎಲ್ ಇಟ್ಟಿರ್ತಕ್ಕಂಥ ದುಡ್ಡನ್ನು ಒಂದು ಖಜಾನೆಗೆ ವಾಪಸ್ ತಗೊಂಡು ಏನೇನಾಗಿದೆ ಅಂತಕ್ಕಂಥ ಪರಿಶೀಲಿಸಬೇಕು ಅಂತ ಎರಡು ಸಾವಿರದ ಹದಿನೇಳರಲ್ಲೇ ನಾನು ಸರ್ಕಾರಕ್ಕೆ ಸಲಹೆ ಕೊಟ್ಟವನು. ಇವತ್ತು ಇವರು ಮಾಡಿರ್ತಕ್ಕಂಥ ತಪ್ಪನ್ನು ಮುಚ್ಕೊಳ್ಳಿಕ್ಕೆ ಇಪ್ಪತ್ತೊಂದು ಹೊಸ ಚಾರ್ಜಸ್ ಏನು ಮಾಡಿದ್ದಾರೆ ಬಿ ಜೆ ಪಿ ಸ್ನೇಹಿತರುಗಳ ಮೇಲೆ. ನಾಚಿಕೆ ಆಗಬೇಕು ಈ ಸರ್ಕಾರಕ್ಕೆ.